ಮಹಾಶಿವರಾತ್ರಿ ನಿಮಿತ್ತ ಕುಮಟಾ ತಾಲೂಕಿನ ಹೊಲನಗದ್ದೆಯ ಕಡಲೆ ಕಡಲ ತೀರದಲ್ಲಿ ಸ್ಥಳೀಯ ಕಲಾಕಾರ ವೆಂಕಟೇಶ್ ಆಚಾರಿ ಕುಟುಂಬದವರು ನಿರ್ಮಿಸಿದ ಶಿವನ ಬೃಹತ್ ಮರಳು ಶಿಲ್ಪ ಗಮನ ಸೆಳೆಯಿತು.
ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡ್ಲೆಯ ಶಿವರಾತ್ರಿ ಉತ್ಸವ ಸಮಿತಿಯ ಹದಿನಾಲ್ಕನೇ ವರ್ಷದ ಮಹಾಶಿವರಾತ್ರಿಯ ನಿಮಿತ್ತವಾಗಿ ಸ್ಥಳೀಯ ನಿವಾಸಿಯಾದ ಕಲಾಕಾರ್ ವೆಂಕಟ ಆಚಾರಿ ಕುಟುಂಬದವರು ಅಲ್ಲಿನ ಕಡಲ ತೀರದಲ್ಲಿ ಪ್ರತಿ ವರ್ಷ ಶಿವನ ಬೃಹತ್ ಮರಳು ಶಿಲ್ಪವನ್ನು ನಿರ್ಮಿಸಿ ಭಕ್ತರನ್ನ ಆಕರ್ಷಿಸುವಂತೆ ಮಾಡುತ್ತಾರೆ. ಸಾವಿರಾರು ಜನರು ಈ ಮರಳು ಶಿಲ್ಪವನ್ನ ವೀಕ್ಷಣೆ ಮಾಡುವ ಮೂಲಕ ಕಲಾವಿದರ ಕಲೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಅಲ್ಲದೆ ಯುವಕರು, ಯುವತಿಯರು ಮರಳು ಶಿಲ್ಪದ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಳಲು ಮುಗಿಬೀಳುತ್ತಾರೆ. ಸಾಯಂಕಾಲದ ಹೊತ್ತಿಗೆ ಅತಿ ಹೆಚ್ಚು ಜನ ಕಡಲ ತೀರದತ್ತ ಮುಖ ಮಾಡಿ ಶಿಲ್ಪಕಲೆಯನ್ನ ವೀಕ್ಷಿಸಿ ಖುಷಿಪಟ್ಟರು. ಅಲ್ಲದೆ ಬುಧವಾರ ಸಂಜೆ ಕಲ್ಪೋಕ್ತ ಶಿವ ಸಹಸ್ರನಾಮ, ಬಿಲ್ವಪತ್ರೆ ಪೂಜೆ, ಭಜನೆ ಹಾಗೂ ಸ್ಥಳೀಯ ಪ್ರತಿಭೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಕೆನರಾ ಪ್ಲಸ್ ವಾಹಿನಿಯೊಂದಿಗೆ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಪುರುಷೋತ್ತಮ ನಾಯ್ಕ್ ಹಾಗೂ ಸದಸ್ಯ ಮಹೇಶ್ ಶೆಟ್ಟಿಯವರು, ಕಡ್ಲೆ ಕಡಲ ತೀರದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಶಿವರಾತ್ರಿ ಉತ್ಸವ ಆಚರಿಸುತ್ತಿದ್ದು, ಶಿವನ ಬೃಹತ್ ಮರಳು ಶಿಲ್ಪ ನಿರ್ಮಿಸುತ್ತೇವೆ. ಈ ಸುಂದರ ಶಿವನ ಮರಳು ಶಿಲ್ಪವನ್ನ ವೀಕ್ಷಿಸಲು ನಮ್ಮ ತಾಲೂಕು ಸೇರಿದಂತೆ ನೆರೆ ತಾಲೂಕು, ಜಿಲ್ಲೆಯ ವಿವಿಧ ಭಾಗಗಳಿಂದಲೂ ಜನರು ಆಗಮಿಸುತ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಲಾಕಾರ ದಿವಂಗತ ಭಾಸ್ಕರ ಆಚಾರ್ಯವರು ಹುಟ್ಟುಹಾಕಿದ ಈ ಆಚರಣೆಯನ್ನು ಇಂದಿಗೂ ನಾವು ನಡೆಸಿಕೊಂಡು ಬಂದಿದ್ದೇವೆ ಎಂದರು.
ಈ ಒಂದು ಕಡ್ಲೆಯ ಕಡಲ ತೀರದಲ್ಲಿ ಶಿವರಾತ್ರಿ ಉತ್ಸವ ಸಮಿತಿ ವತಿಯಿಂದ ನಿರಂತರ ಹದಿನಾಲ್ಕು ವರ್ಷಗಳಿಂದ ನಡೆದು ಬಂದಂಥ ಈ ಒಂದು ಶಿವರಾತ್ರಿ ಉತ್ಸವ ಪ್ರತಿ ವರ್ಷ ಕೂಡ ನಾವು ಮರಳಿನ ಒಂದು ಶಿವನ ಮೂರ್ತಿಯನ್ನು ಮಾಡೋದರ ಮೂಲಕ ಈ ಒಂದು ಸುತ್ತಮುತ್ತಲ ಎಲ್ಲ ತಾಲೂಕಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಜನರು ಬಂದು ಈ ಒಂದು ಶಿವನ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಆತ್ಮೀಯ ಗೆಳೆಯ ನೆಚ್ಚಿನ ದಿವಂಗತ ಭಾಸ್ಕರ್ ಆಚಾರ್ಯ ಅವರು ಹುಟ್ಟುಹಾಕಿದಂಥ ಈ ಒಂದು ಶಿವನ ಮೂರ್ತಿಯ ಸ್ಥಾಪನೆ ಇಂದು ಹದಿನಾಲ್ಕು ವರ್ಷಗಳವರೆಗೆ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಅವರ ಮರಣಾನಂತರ ನಮ್ಮ ಶಿವರಾತ್ರಿ ಉತ್ಸವ ಸಮಿತಿ ಅಧ್ಯಕ್ಷರಾದಂಥ ಪುರುಷೋತ್ತಮ ನಾಯ್ಕರವರ ನೇತೃತ್ವದಲ್ಲಿ ಈ ಒಂದು ಉತ್ಸವ ನಡ್ಕೊಂಡು ಬರ್ತಾ ಇದೆ. ಹಾಗೆಯೇ ಒಂದು ನಾವು ಮಧ್ಯಂತರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಕೆಲವೊಂದು ವರ್ಷ ಕೇವಲ ಶಿವನ ಮೂರ್ತಿಯನ್ನು ಮಾ ಅಷ್ಟೇ ಮಾಡಿದ್ದುಂಟು. ಈ ವರ್ಷ ನಾವು ಕೂಡ ಈ ಒಂದು ಶಿವರಾತ್ರಿ ಉತ್ಸವದ ನಿಮಿತ್ತ ಸಾಯಂಕಾಲ ನಾಲ್ಕು ಗಂಟೆಗೆ ದೈವಿಕ ಪೂಜೆ ಮತ್ತು ಭಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಈ ಒಂದು ಉತ್ಸವ ಬೃಹತ್ತಾಗಿ ನಡಿಬೇಕನ್ನುವಂಥ ಒಂದು ಆಸೆ ನಮ್ಮ ಉತ್ಸವ ಸಮಿತಿಯಲ್ಲಿದೆ. ಆದರೆ ನಮಗೆ ಸಾಕಷ್ಟು ಪ್ರೋತ್ಸಾಹ ದೊರೆಯದೇ ಇರುವಂಥದ್ದು ಒಂದು ವಿಷಾದನೀಯ. ಸರ್ಕಾರ ಅಥವಾ ಜನಪ್ರತಿನಿಧಿಗಳಿಂದಾಗಲಿ ಅಥವಾ ನಮ್ಮ ತಾಲೂಕಿನ ದಾನಿಗಳು ಈ ಒಂದು ಶಿವರಾತ್ರಿ ಉತ್ಸವ ಸಮಿತಿಗೆ ಸಹಕಾರದಲ್ಲಿ ಪ್ರೋತ್ಸಾಹ ನೀಡಿದಲ್ಲಿ ಇದನ್ನು ನಾವು ಒಂದು ಉತ್ತಮ ರೀತಿಯಲ್ಲಿ ಈ ಒಂದು ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲೇ ನಾವು ಈ ಒಂದು ಉತ್ಸವವನ್ನು ಬೃಹತ್ ಉತ್ಸವವಾಗಿ ಎಲ್ಲ ಭಾಗದ ಭಕ್ತಾದಿಗಳಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಇದನ್ನು ಜರುಗಿಸಲಿಕ್ಕೆ ನಾವು ಅನೇಕ ಒಂದು ಯೋಜನೆಗಳನ್ನು ಕೂಡ ಹಾಕಿಕೊಂಡಿದ್ದೇವೆ. ಕಾರಣ ಈ ಒಂದು ಉತ್ಸವಕ್ಕೆ ತಾವೆಲ್ಲ ಬಂದು ಈ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾನು ಇನ್ನೊಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Canara plus news, Kumta.